ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವಾಗೇನಪ್ಪ ಅಂತಂದ್ರೆ ಒಂದು ಅಡಿಕೆ ತೋಟಕ್ಕೆ ಒಂದು ಮೈಕ್ರೋ ಜೆಟ್ಟನ್ನು ಯಾವ ಥರ ಅಳವಡಿಸ್ತಾರೆ ಅಂತೇಳಿ ಒಂದು ತೋರಿಸ್ಕೊಡ್ತೀನಿ. ಈಗೇನಂತಂದರೆ ಯಾವ ಥರ ಅಂತಂದರೆ ಹೊಸದಾಗಿ ಒಂದು ಹಾಕ್ತಿರುವಂಥ ಅಡಿಕೆ ಗಿಡ, ಈ ಒಂದು ಅಡಿಕೆ ಗಿಡಕ್ಕೆ ಒಂದು ಮೈಕ್ರೋ ಜೆಟ್ಟನ್ನು ಹೆಂಗೆ ಹಾಕ್ತೀವಿ ಮತ್ತು ಅದನ್ನೇನಪ್ಪ ಅಂತಂತಂದ್ರೆ ಒಂದು ಯಾವುದೋ ಒಂದು ಡ್ರಿಪ್ಪರ್ ಹಾಕ್ದೇನೆ ಬರೀ ಒಂದು ಮೈಕ್ರೋ ಜೆಟ್ಟನ್ನು ಅಳವಡಿಸಿ ಈ ಒಂದು ಕೆಲಸನ ಮಾಡ್ತಾಯಿದ್ದೀವಿ. ಅಂದರೆ ಅತಿ ವೇಸ್ಟ್ ಮಾಡ್ದೇ ಒಂದು ಸಿಂಪಲ್ಲಾಗಿ ಒಂದು ಬರೀ ಒಂದು ಮೈಕ್ರೋ ಜೆಟ್ ಅಷ್ಟೆ, ಬೇರೆ ಯಾವುದೋ ಒಂದು ಪೈಪ್ ಆಗಲಿ ಅಥವಾ ಒಂದು ಡ್ರಿಪ್ಪರ್ ಆಗಲಿ ಯಾವುದೂ ಹಾಕಿಲ್ಲ. ಬರೀ ಏನಪ್ಪ ಅಂತಂದ್ರೆ ಒಂದು ಮೈಕ್ರೋಜೆಟ್ ಮಾತ್ರ. ಈ ಮೈಕ್ರೋಜೆಟ್ಟನ್ನ ಅಷ್ಟೇ ಒಂದು ಹಾಕ್ಕೊಂಡು ಈ ಒಂದು ಕೆಲಸನ ಮಾಡ್ತಾಯಿದ್ದೀವಿ. ಈ ಒಂದು ನಿಮ್ಗೊಂದು ತೋರಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ವಿಡಿಯೋನ ನೋಡೋಕ್ಕಿಂತ ಮುಂಚೆ ಇನ್ನು ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮಗೊಂದು ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಮತ್ತು ಈ ವಿಡಿಯೋನ ನೋಡಿದ ಮೇಲೆ ನಿಮ್ಮ ಒಂದು ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿರಿ ಅಂತ ಹೇಳ್ತಾ, ಈಗ ಬನ್ನಿ ಸ್ನೇಹಿತರೆ, ಈಗೇನೋ ಒಂದು ತಡ ಮಾಡೋದೇನು ಬೇಡ. ಈ ಒಂದು ಒಂದು ಏನೋ ಮೈಕ್ರೋ ಜೆಟ್ಟೇನೋ ಒಂದು ಅಳವಡಿಸೋದೈತಲ್ಲ, ಅದನ್ನು ಸಂಪೂರ್ಣವಾಗಿ ಒಂದು ತೋರಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ, ಬನ್ನಿ ನೋಡಿ. ಮೊದಲಿಗೆ ಈ ಥರ ಒಂದು ಏನಪ್ಪ ಅಂತಂದ್ರೆ ಒಂದು ಪೈಪನ್ನು ಒಂದು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೇವೆ. ಅಂತಂದ್ರೆ ಈಗ ಈ ಜ ಹೊಲಕ್ಕೆ ಬೇಕಾಗಿರುವಂಥ ಒಂದು ಪೈಪ್ ಏನೈತಲ್ಲ, ಆ ಪೈಪನ್ನು ಒಂದು ಸ್ಟಾಕ್ ಮಾಡಿ ಇಟ್ಕೊಂಡೇವಿ. ಈಗ ಅದಕ್ಕೆ ಬೇಕಾಗಿರುವಂಥ ವಾಲು ಮತ್ತು ಅದಕ್ಕೆ ಬೇಕಾಗಿರುವಂಥ ಟೀ ಮತ್ತು ಒಂದು ಎಲ್ಬೋ ಅಥವಾ ಗಮ್ಮು, ಒಂದು ರೆಡಿಸರ್ ಆಗಲಿ, ಈ ಥರ ಒಂದು ಅದಕ್ಕೆ ಏನು ಒಂದು ನಾವೊಂದು ಪೈಪ್ಲೈನ್ ಮಾಡಬೇಕಾಗಿರುವಂಥ ಏನು ವಸ್ತುಗಳು ಅದಾವಲ್ಲ, ಆ ವಸ್ತುಗಳನ್ನ ಒಂದು ಸ್ಟಾಕ್ ಮಾಡಿ ಇಟ್ಕೊಂಡು ಈ ಒಂದು ಕೆಲಸನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ನೋಡಿ. ಈಗೇನಪ್ಪ ಅಂತಂದ್ರೆ ಮೊದಲಿಗೆ ಒಂದು ಏನೋ ಕೆಳಗಡೆ ಒಂದು ಎರಡು ಇಂಚಿನ ಪೈಪನ್ನ ಹಾಕ್ಕೊಂಡಿದ್ದೀವಿ. ಅದಕ್ಕೆ ಏನಪ್ಪ ಅಂತಂದ್ರೆ ಈಗ ಮೇನ್ ಪೈಪ್ ಇದು, ಆ ಮೇನ್ ಪೈಪಿಗೆ ಒಂದು ಟೀನ್ ಹಾಕ್ಕೊಂಡಿದ್ದೀವಿ. ಅಂತಂದ್ರೆ ಈಗ ರೈತರಿಗೆ ಸೆಂಟ್ರೊಳಗೆ ಒಂದು ಯಾವುದಕ್ಕೂ ಒಂದು ಜೆಟ್ ಬಿಟ್ಟು ಒಂದು ಸಪ್ರೇಟಾಗಿ ಒಂದು ನೀರು ಬೇಕಪ್ಪ, ಅಥವಾ ಪೈಪಿಗೆ ಏನಾದ್ರು ಒಂದು ಜಾಮ್ ಆಯಿತು, ಒಂದು ಬೇರೆ ರೂಪದಾಗ ಒಂದು ಸ್ಪ್ರಿಂಕ್ಲರನ್ನು ಒಂದು ಹಾಕೋಬೇಕಂತಂದ್ರೆ ಅದಕ್ಕೆ ನಾವು ಒಂದು ಟೀಯನ್ನು ಹಾಕ್ಕೊಂಡಿದ್ದೀವಿ. ಒಂದು ರೈತರ ಒಂದು ಮೇರೆಗೆ ಮೇಲೆ ಈ ಥರ ಒಂದನ್ನು ಹಾಕ್ಕೊಂಡಿದ್ದೀವಿ.
ಹಾಂ.
ನೋಡಿ, ಈಗೇನಪ್ಪ ಅಂತಂದ್ರೆ ಈ ಒಂದು ಸಿಸ್ಟಮ್ ಒಂದು ಏನೈತಲ್ಲ, ಈ ಒಂದು ಪೈಪ್ ಒಂದು ಬಾವಿಗೆ ಅಂದ್ರೆ ಒಂದು ಬಾವಿಗೂ ನೀರು ಬೀಳಬೇಕು, ಅಥವಾ ಒಂದು ಬೋರಿಗೂ ಒಂದು ಸಪ್ರೇಟಾಗಿ ಒಂದು ನೀರು ಬರಬೇಕು, ಮತ್ತು ಒಂದು ಮೈಕ್ರೋ ಜೆಟ್ಟಿಗೂ ಒಂದು ನೀರು ಬರಬೇಕು.
ಹಾಂ, ಏನು ಒಂದಿನ ಹಾನಗಲ್ದಾಗ ಹೋಗಿ ಮನೆ ಹಾಕಿ ಹೊಡೆದ್ವಿರಿಪ್ಪ. ಸೆಟ್ಲ್ಮೆಂಟ್ ಮಾಡ್ಕೊಂಡ ಅರವತ್ತು ಸಾವಿರ
ಆ ಒಂದು ಐಡಿಯಾದ ಮೇಲೆ ಈ ಒಂದು ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ
ಯಾಕಂತಂದ್ರೆ ಈ ಒಂದು ಕೆಲಸದೊಳಗೆ ಬೇರೆ ಯಾವುದೋ ಒಂದು ವೇಸ್ಟ್ ಮೆಟೀರಿಯಲ್ ಹಾಕ್ದೇನೆ, ಅಥವಾ ವೇಸ್ಟ್ ಮೆಟೀರಿಯಲ್ ಅಂತಂದರೆ ವೇಸ್ಟ್ ಮಾಡ್ದೇನೆ, ಅಂದರೆ ಬರೀ ಒಂದು ಮೈಕ್ರೋ ಜೆಟ್ ಮಾತ್ರ ಈ ಕೆಲಸಕ್ಕೆ, ಒಂದು ಬರೀ ಮೈಕ್ರೋ ಜೆಟ್, ಬೇರೆ ಯಾವುದಿಲ್ಲ.
ಜರ್ ಅರ್ಧನ ಭಾಳ ಲಾಸ್ ಮಾಡಿ ಆ ಕಾಲ.
ನೋಡಿರಿ, ಈ ಥರ ಒಂದು ಸಂಪೂರ್ಣ ಆಗಿ ಒಂದು ಕೆಳಗಡೆ ಅದಕ್ಕೆ ಬೇಕಾಗಿರುವಂಥ ಎರಡು ಇಂಚಿನ ಪೈಪು ಅದಕ್ಕೆ ಎಲ್ಲಿ ಬೇಕು ಆ ಜಾಗಕ್ಕೆ ಹೋಗುವಂಥ ಒಂದು ನೀರಿನ ವ್ಯವಸ್ಥೆ. ಅದಕ್ಕೆ ಏನಪ್ಪ ಅಂತಂದ್ರೆ ಒಂದು ವಾಲ್, ಅಂದರೆ ಯಾವ ಭಾಗಕ್ಕೆ ಒಂದು ನೀರು ಪ್ರೆಷರ್ ಸಿಗದನ ಒಂದು ಕಡಿಮೆ ಇರ್ತೈತಲ್ಲ ಆ ಜಾಗಕ್ಕೆ ಒಂದು ಪ್ರೆಷರ್ ಕಡಿಮೆ ಇರುವಂಥ ಜಾಗಕ್ಕೆ ಒಂದು ವಾಲ್ ಏನೈತಲ್ಲ ಆ ಥರ ಒಂದು ವಾಲ್ಗಳನ್ನು ಒಂದು ಕಾವ್ಯ ಕಂಪ್ನಿ ಒಂದು ವಾಲ್ ಹಾಕ್ಕೊಂಡಿದ್ದೀವಿ.
ಯಾರ್ಯಾರಿಗೆ ಜಗಳ ಹತ್ತಿತ್ರಿ? ಯಾರ್ಯಾರಿಗೆ ಜಗಳ ಹತ್ತಿತ್ತು? ಸುಳ್ಳು
ಅಂದ್ರೆ ಈಗ ನಿಮ್ಗೆ ತೋರಿಸ್ಕೊಡ್ತೀನಿ, ಈ ಥರ ಒಂದು ವಾಲನ್ನು ಹಾಕ್ಕೊಂಡಿದ್ದೀವಿ.
ಸುಳ್ಯಾರು.
ಬನ್ನಿ ಸ್ನೇಹಿತರೆ, ಈಗೇನಪ್ಪ ಅಂತಂದ್ರೆ ನಿಮ್ಮ ಒಂದು ಅಭಿ ಒತ್ತಾಯದ ಮೇರೆಗೆ ಅಂತಂದ್ರೆ ನಮ್ಮ ಒಂದು ಅಭಿಪ್ರಾಯ ಏನಪ್ಪ ಅಂದ್ರೆ ನಿಮ್ಮ ಹತ್ತಿರದಾಗ ಒಂದು ಮುಂಡಗೋಡದ ಅಂತಂದ್ರೆ ಮುಂಡಗೋಡದಲ್ಲಿ ನಿಮಗೆ ಯಾವುದೋ ಒಂದು ರೈತರಿಗೆ ಅನುಕೂಲ ಆಗುವಂಥ ಒಂದು ಡ್ರಿಪ್ ಇರಿಗೇಷನ್ ಅಥವಾ ಒಂದು ಔಷಧಿ ಸಿಂಪಡಣೆ ಮಾಡುವಂಥ ಪಂಪ್, ಅಥವಾ ನಿಮ್ಮ ಒಂದು ಯಾವುದೇ ಒಂದು ರೈತರಿಗೆ ಅನುಕೂಲವಾಗುವಂಥ ಒಂದು ಮೆಟೀರಿಯಲ್ಗಳು, ಒಂದು ಡ್ರಿಪ್ ಇರಿಗೇಷನ್ ಅಂದ್ರೆ ಒಂದು ನೀರಾವರಿಗೆ ಸಂಬಂಧಪಟ್ಟಂತೆ, ಮತ್ತು ರೈತರಿಗೆ ಯಾವುದೇ ಒಂದು ಬುಟ್ಟಿ ಆಗಲಿ, ಯಾವುದೇ ಒಂದು ನಿಮಗೊಂದು ಯಾವುದೋ ಒಂದು ಯೂಸ್ ಆಗ್ತೈತಿ ರೈತರಿಗೆ ಅಂಥದನ್ನು ಒಂದು ಈ ಅಂಗಡಿ ಮುಖ ಹಿಂಗೆ ಮುಖ ಅಂಗಡಿಯಲ್ಲಿ ಸಿಗ್ತತಿ. ಈ ಇದ್ರ ಅಂಗಡಿ ಒಳಗೆ ಏನಪ್ಪ ಅಂತಂದ್ರೆ ನಿಮ್ಮ ಒಂದು ಯಾವುದೇ ಒಂದು ವಸ್ತುನ ಖರೀದಿ ಮಾಡಿರಿ, ಅದ್ರ ಮೇಲೆ ಏನಪ್ಪ ಅಂದ್ರೆ ಒಂದು ಯೋಗ್ಯವಾದ ದರದಾಗ ಒಂದು ಬೆಲೆಯನ್ನು ಕೊಡ್ತಾರೆ.
ಅವಾಗ ಮಾಡೋದು.
ಮತ್ತು ಈ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಯಾವುದೇ ವಸ್ತು ಬೇಕಾದ್ರೆ ಒಂದು ಈ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತತೆ, ಈ ಒಂದು ಕಾಂಟ್ಯಾಕ್ಟ್ ನಂಬರ್ ಮೇಲೆ ನೀವು ಒಂದು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ, ಈಗೇನಪ್ಪ ಅಂತಂದ್ರೆ ನೋಡಿ, ಈಗೇನಪ್ಪ ಅಂತಂದ್ರೆ ಒಂದು ನಾವು ಒಂದು ಸಿ ಏನಪ್ಪ ಅಂದ್ರೆ ಒಂದು ಮೈಕ್ರೋ ಜೆಟ್ಟನ್ನು ಹಾಕೋಬೇಕಂತಂದ್ರೆ ಅದಕ್ಕೆ ಒಂದು ಜೆಟ್ ಏನೈತಲ್ಲ ಆ ಜೆಟ್ಟನ್ನು ಒಂದು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ಹ್ಞೂ, ವಿಡಿಯೋ ಮಾಡತ್ತೀನಿ. ಎಲ್ಲೇ ಹೊರಗಟ್ಟಿಗೆ. ಹ್ಞೂ
ಅಂತಂದ್ರೆ ಆ ಜಾಗಕ್ಕೆ ಹೋಗಿ ನಾವು ಪೈಪ್ ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಗಮ್ ಹಚ್ಕೊಂಡು ಒಂದು ಟೀ ಹಾಕೋಬೇಕು ಅನ್ನೋದು ಒಂದು ಟೈಮ್ ವೇಸ್ಟ್ ಆಕೈತಿ, ಜಾಸ್ತಿ ಟೈಮ್ ಹೋಕೈತಿ.
ಹ್ಞೂ ಹೊರಗಟ್ಟಿಗೆ ಒಂದು ಹೊಡಗಟ್ಟ
ಅದೇನಾಕೈತೆ ಅಂದ್ರೆ ಒಂದು ಹೊಲಕ್ಕೆ ಅಥವಾ ಒಂದು ನಾವು ಒಂದು ಏನು ಜೆಟ್ ಎಷ್ಟು ಬೇಕಪ್ಪ ಒಂದು ಜೆಟ್, ಆ ಜೆಟ್ಟನ್ನು ಮೊದಲೇ ಈ ಜಾಗಕ್ಕೆ ಒಂದು ಒಂದು ರೆಡಿ ಮಾಡಿ ಇಟ್ಕೊಂಡು ಈಗೇನಪ್ಪ ಅಂತಂದ್ರೆ ಒಂದು ಅರ್ಧ ಇಂಚಿನ ಪೈಪು ಏನಪ್ಪ ಅಂತ ಹಾಕೊಳಕ್ಕೆ ಅಂತಂದ್ರೆ ಈ ಜಟ್ಟಿಗೆ ಏನಾಯ್ತಲ್ಲ ಆ ಜಟ್ ಹಾಕೊಳಕ್ಕೆ ಒಂದು ಅರ್ಧ ಇಂಚಿನ ಪೈಪನ್ನು ಹಾಕೋತೇವೆ.
ಸುಟ್ಟಿ ಆಕೈತಿ ಇದು. ಹ್ಞೂ.
ಆ ಪೈಪ್ ಏನಪ್ಪ ಅಂದ್ರೆ ರೈತರು ಒಂದು ಅರ್ಧ ಅಡಿ ಭೂಮಿ ಒಳಗಡೆ ಒಂದು ಹಾಕೋತಾ ಇದಾರೆ. ಯಾಕಂತಂದ್ರೆ ಈಗೇನಪ್ಪ ಅಂತಂದ್ರೆ ಒಂದು ದನ ಓಡಾಡೋದಾಗ್ಲಿ ಅಥವಾ ಒಂದು ಯಾವುದೇ ಒಂದು ಪ್ರಾಣಿ ಆಗಲಿ, ಜ ಜಂಗಲ್ದೊಳಗಿನ ಒಂದು ಪ್ರಾಣಿ ಬಂದು ಆ ಪೈಪನ್ನು ತುಳಿದು ಪೈಪ್ ಒಡೆಯೋಕ್ಕಿಂತ ಬದಲು ಏನಪ್ಪ ಅಂತಂದ್ರೆ ಅದನ್ನ ಒಂದು ಅರ್ಧ ಅಡಿ ಭೂಮಿ ಒಳಗೆ ಹಾಕೋತಾ ಇದಾರೆ. ಈಗ ನೋಡ್ರಿ, ಈ ಥರ ಒಂದು ಅರ್ಧ ಅಡಿ ಒಂದು ಭೂಮಿ ಒಳಗೆ ಹಾಕೊಂಡು ಒಂದು ಈಗ ನಾವೇನು ಪೈಪ್ ಒಂದು ಜೋಡಿಸ್ಕೊಂತೇವಲ್ಲ ಆ ಪೈಪನ್ನ ಅವ್ರು ಮುಚ್ಕೋತಾರೆ, ಅಂದ್ರೆ ಮಣ್ಣೊಳಗೆ ಅದನ್ನ ಮುಚ್ಚಿಬಿಡ್ತಾರೆ.
ಈಗೇನು ಅನ್ಲಿಮಿಟೆಡ್
ಈಗೇನಂತಂದ್ರೆ ಈಗ ನಾವು ನೋಡ್ರಿ ಕಂಪ್ಲೀಟಾಗಿ ಒಂದು ಏನಂದ್ರೆ ಒಂದು ಟೀಗೆ ಏನು ಹಾಕ್ಕೊಂಡು ಈ ಕಡೆ ಒಂದು ಭಾಗಕ್ಕೆ ಒಂದು ಜಟ್ ಹಾಕೋದು, ಮತ್ತು ಈ ಭಾಗದಾಗ ಒಂದು ಸೆಂಟ್ರದಾಗ ಒಂದು ಟೀ ಎಬ್ಬಿಸಿ ಆ ಟೀಯಿಂದ ಒಂದು ಎರಡು ವಾಲ್ ಹಾಕ್ಕೊಂಡು ಈ ಒಂದನ್ನು ಡ್ರಿಪ್ ಅಂದರೆ ಒಂದು ಸಾರಿ ಮೈಕ್ರೋ ಜಟ್ಟನ್ನು ಹಾಕೋತಾ ಇದ್ವಿ. ನೋಡಿ ಸ್ನೇಹಿತರೆ, ಈಗೇನಪ್ಪ ಅಂತಂದ್ರೆ ಒಂದು ಮೈಕ್ರೋ ಜೆಟ್ ಹಾಕೊಳ್ಳೋಕ್ಕಿಂತ ಮುಂಚೆ ಅದಕ್ಕೆ ಬೇಕಾಗಿರುವಂಥ ಒಂದು ವಾಲ್ ಅಂದ್ರೆ ನಾವು ಈಗೇನಪ್ಪ ಅಂತಂದ್ರೆ ಈಗ ಒಂದು ಸೈಡಿಗೆ ಎಷ್ಟು ವಾಲ್ ಬೇಕಾಕತಿ ಅಥವಾ ಒಂದು ಎಷ್ಟು ಜಟ್ ಬೇಕಾಕತಿ, ಆ ಜಟ್ಟಿಗೆ ಒಂದು ಸೆಂಟ್ರದಾಗ ಒಂದು ವಾಲ್ ಅಂತಂದ್ರೆ ಈಗ ನಾವು ಒಂದು ಈ ಟೀಯಿಂದ ಒಂದು ಎರಡು ವಾಲ್ ಹಾಕೋತೀವಿ.
ಬಾ ಮಾಡಿದ.
ಈಗ ನೀವು ನೋಡ್ರಿ, ಈಗ ನಾವು ಯಾವ ಥರ ಒಂದು ವಾಲ್ ಹಾಕೊಂತೇವೆ ಅಂತೇಳಿ. ನಿಮ್ಗೆ ಅರ್ಥ ಆಗಲಿಲ್ಲ ಅಂತಂದ್ರೆ ವಿಡಿಯೋನ ಇನ್ನೊಂದು ಸರಿ ಸ್ವಲ್ಪ
ಒಂದು
ರಿಟರ್ನ್ ನೋಡಿಕೊಂಡು ಅಥವಾ ಈ ಥರ ಒಂದು ನಾವು ಯಾವ ಥರ ಹಾಕ್ಕೊಂಡಿದ್ದೀವಲ್ಲ ಆ ಥರ ಒಂದು ನೋಡ್ಕೋಬೋದು ನೀವು ಒಂದು ಹೆಂಗೆ ಹಾಕ್ಕೊಂಡಿದ್ದೀವಿ ಅಂತೇಳಿ. ಅಂದರೆ ನಾವು ಒಂದು ಈಗೇನಪ್ಪ ಅಂತಂದ್ರೆ ಈ ವಾಲ್ ಏನಪ್ಪ ಅಂತಂದ್ರೆ ಒಂದು ಸುಪ್ರೀಂ ಕಂಪ್ನಿ ವಾಲ್, ಬೆಸ್ಟ್ ವಾಲ್.
ಎಷ್ಟು ಜೆಟ್ ಬರ್ತದೆ? ನಾಲ್ಕು ನಾಲ್ಕು ಜೆಟ್.
ಯಾಕಂದ್ರೆ ರೈತರಿಗೆ ಒಂದು ಯೋಗ್ಯ ಬೆಲೆ ಒಳಗೆ ಒಂದು ಸಿಗುವಂಥ ಒಂದು ವಾಲ್.
ಹ್ಞೂ.
ಈಗ ಆ ವಾಲಿಂದ ಈ ಭಾಗ ಈ ಕಡೆ ಒಂದು ಭಾಗ, ಮತ್ತು ಈ ವಾಲಿಂದ ಒಂದು ಈ ಕಡೆ ಭಾಗ, ಈ ಥರ ಒಂದು ಕೆಲಸ ಮಾಡ್ತಾ ಇದ್ದೀವಿ.
ನೋಡಿ ಸ್ನೇಹಿತರೆ, ಈಗೇನಪ್ಪ ಅಂತಂದ್ರೆ ನಾವೊಂದು ಯಾವುದೇ ಒಂದನ್ನು ನಾವು ಒಂದು ಟೀ ಅಥವಾ ಒಂದು ವಾಲ್ ಗೀಲ್ ಹಾಕೋಬೇಕಂತಂದ್ರೆ ಅದು ಸರಿಯಾದ ರೀತಿಯಾಗಿ ಒಂದು ಸೈಜ್ ಕಟ್ ಮಾಡಿಕೊಂಡು ಅದಕ್ಕೆ ಬೇಕಾದಾಗ ಒಂದು ಗಮ್ಮ ಒಂದು ಅಂದ್ರೆ ಈಗ ಏನಪ್ಪ ಅಂದ್ರೆ ರೈತರು ಯಾವುದು ಜಾಸ್ತಿ ಯೂಸ್ ಮಾಡ್ತಾರೆ ಅಂತಂದ್ರೆ ಈ ವಾಲ್, ಈ ಜಾಗ ಅಂತಂದ್ರೆ ಈ ಜಾಗ ನಾವು ಎಷ್ಟು ಒಂದು ಸಾಧ್ಯ ಆಕೈತಿ ಅಷ್ಟು ಗಟ್ಟಿಯಾಗೇನೋ ಒಂದು ಕೆಲಸ ಮಾಡ್ಬೇಕು. ಯಾಕಂತಂದ್ರೆ ಜಾಸ್ತಿ ಯೂಸ್ ಆಗೋದು ರೈತರು ಈ ಒಂದು ಭಾಗ ಅಂತಂದ್ರೆ ನೀರು ಬಿಡುವಾಗ ಈ ಭಾಗದಾಗ ಒಂದು ಜಾಸ್ತಿ ಓಡಾಡೋಂಥ ಪ್ರಯತ್ನ ಮಾಡ್ತಾರೆ.
ಊಟ ನೋಡಿ ನೀವೇ ಕಟ್ಬೇಕನ? ಹಾಂ.
ಅದಕ್ಕೆ ವಾಲ್ ತಿರುಗಿಸೋದಾಗಲಿ ಅಥವಾ ವಾಲ್ ಬಂದ್ ಮಾಡೋದಾಗಲಿ ವಾಲ್ ಚಾಲು ಮಾಡೋದಾಗಲಿ ಏನೈತಂದ್ರೆ ಈ ಭಾಗದಾಗ ಜಾಸ್ತಿ ಯೂಸ್ ಮಾಡ್ತಿರ್ತಾರೆ.
ಹ್ಞೂ.
ಏನಪ್ಪ ಅಂದ್ರೆ ಸರಿಯಾಗಿ ಒಂದು ಹಾಕೋಬೇಕು. ಯಾಕಂತಂದ್ರೆ ಅರ್ಧಂಬರ್ಧ ಒಂದು ಗಮ್ ಹಚ್ಕೊಂಡು ಕೆಲಸ ಮಾಡಿದ್ರೆ ಅದು ಒಂದಿಷ್ಟು ಜ ಸ್ವಲ್ಪ ದಿನ ಆದಮೇಲೆ ಅದು ಕಿತ್ತು ಹೋಕತಿ.
ಹ್ಞೂ.
ಆಮೇಲೆ ಕಿತ್ತು ಹೋಯ್ತಪ್ಪ ಅಂತಂದ್ರೆ ರೈತರ ಎದುರಿಗೆ ನಾವು ಕೆಲಸ ಮಾಡಿರುವಂಥ ನಮ್ಮ ಕೆಲಸಗಾರರಿಗೆ ಒಂದು ಕೆಟ್ಟ ಹೆಸರು ಬರ್ತೈತಿ.
ಮತ್ತು ಅವೆಲ್ಲ ಬೀಗುಟಿ ಮಾಡತ್ತನಲ್ಲ.
ಹಿಂಗಾಗಿ ಏನಾಕೈತಪ್ಪ ಅಂತಂದ್ರೆ ಒಂದು ಮೊದ್ಲು ಒಂದು ಒಂದು ಹತ್ತು ನಿಮಿಷ ಲೇಟ್ ಆದ್ರೆ ಆಗ್ತೈತಿ.
ಹ್ಞೂ.
ಅದು ಬಿಟ್ಟರೆ ಎಷ್ಟು ಏನು ತಲೆ ಮೇಲೆ ಏನು ಗುಡ್ಡ ಏನು ಬೀಳೋದಿಲ್ಲ. ಹಿಂಗೇನು ಅಂತಂದ್ರೆ ಒಂದು ಸರಿಯಾದ ರೀತಿಯಾಗಿ ಹಾಕೋತೀವಿ.
ಅಲ್ಲಿ ಮೂರು ವರ್ಷ ಇಲ್ಲ ಅದು ಅಲ್ಲಿ
ಹ್ಞೂ.
ಅಂದರೆ ಯಾವುದೋ ಒಂದು ಗಡಿಬಿಡಿ ಮಾಡ್ದಾನ ಒಂದು ಸರಿಯಾದ ರೀತಿಯಾಗಿ ಹಾಕೋತೀವಿ.
ಅದಕ್ಕೆ ಅಂಟೋಳಾರ ಮೊನ್ನೆ ಕೊಪ್ಪ ಮ್ಯಾಲ ಅಂಟೋಳಿ.
ಕೊಪ್ಪ ಕೊಪ್ಪರದವ್ರದ್ದು.
ಈಗ ಕೆಲವೊಬ್ರು ಹೇಳ್ತಾರೆ, ನೀವು ಒಂದಿಷ್ಟು ಟೈಮ್ ತೊಗೊಂತೀರಿ ಅಂತಂದ್ರೆ ಕೆಲಸ ಮಾಡುವಾಗ ಲೇಟ್ ಆಕೈತಿ ಅಂತ ಹೇಳ್ತಾರೆ. ಅದು ಲೇಟ್ ಆಗೋದು ಏನಪ್ಪ ಅಂತಂದ್ರೆ ಗಡಿಬಿಡಿ ಮಾಡಿ ಒಂದು ರೈತರ ಕಡೆಯಿಂದ ಕೆಟ್ಟ ಹೆಸರು ತಗೊಳ್ದನ ನಿಧಾನವಾಗಿ ಮಾಡಿಕೊಂಡು ಒಂದು ಅರ್ಧ ಗಂಟೆ ಲೇಟ್ ಆದರೂ ಅಡ್ಡಿಲ್ಲ, ನಿಧಾನವಾಗಿ ಮಾಡಿದ್ರೆ ರೈತರ ಹತ್ರನೂ ನಮ್ಮ ಒಂದು ಮಾಡಿರುವಂಥ ಕೆಲಸಕ್ಕೂ ಒಂದು ಏನಪ್ಪ ಅಂತಂದ್ರೆ ಒಂದು ಬೆಲೆ ಇರ್ತೈತಿ. ನಾವು ಅರ್ಧಂಬರ್ಧ ಕೆಲಸ ಮಾಡಿ ಹೋದ್ರೆ ಒಬ್ಬ ರೈತರ ಹತ್ರ ಈಗ ಒಂದು ಕೆಲಸನ ಒಂದು ಕೆಟ್ಟ ಹೆಸರು ಬಂತಂತಂದ್ರೆ ಮತ್ತೆ ಇನ್ನೊಬ್ರ ಹತ್ರ ರೈತರ ಹತ್ರ ಹೋದಾಗ ಅವಾಗ ನಮ್ಮ ಹೆಸ್ರು ಬಂದೇ ಬರ್ತೈತೆ. ಇಂಥವನು ಈ ಥರ ಒಂದು ಕೆಲಸ ಮಾಡ್ದ, ಆರೇ ತಿಂಗಳಿಗೆ ಹಳ್ಳ ಹಿಡ್ದೋಯ್ತು ಅಂತೇಳಿ ಈ ಥರ ಒಂದು ಅಂದ್ಬಿಟ್ರೆ ಮತ್ತು ಎಲ್ಲ ಸಮಸ್ಯೆ ಆಗ್ತೈತಿ. ಹಿಂಗಾಗಿ ಏನಪ್ಪ ಅಂದ್ರೆ ಗಡಿಬಿಡಿ ಮಾಡ್ದನ. ಈಗ ನೋಡಿರಿ, ಈಗೇನಪ್ಪ ಅಂದ್ರೆ ಒಂದು ಜಟ್ ಏನು ಹಾಕೋತೇವಲ್ಲ, ಆ ಜಟ್ಟಿಗೆ ಒಂದು ಕಂಬ ಹೊಡ್ಕೊಂಡಿರ್ತೇವೆ ರೀ ಮೊದ್ಲು.
ಒಂದ ಕಟ್ ಕಟ್ಟಿ ಬಿಡ್ರಿ ಕರೆಕ್ಟ್.
ಅಂದ್ರೆ ರೈತರು ಹೊಡೆದಿರ್ತಾರೆ.
ಹ್ಞೂ.
ಕೆಳಗೆ ಇನ್ನೂ ಮಣ್ಣು ಮುಚ್ತಾವ.
ಈಗ ಯಾವ ಜಾಗಕ್ಕೆ ಒಂದು ಜಟ್ ಬರ್ತೈತಲ್ಲ ಆ ಜಾಗಕ್ಕೆ ಒಂದು ಜಟ್ಟನ್ನು ಬರೋ ಜಾಗಕ್ಕೆ ಒಂದು ಕಂಬ ಹೊಡ್ಕೊಂಡಿರ್ತಾರೆ. ಅಂದ್ರೆ ಬಿದಿರು ಕಂಬ ಏನಿರ್ತಲ್ಲ ಆ ಬಿದಿರು ಕಂಬ ಹೊಡ್ಕೊಂಡಿರ್ತಾರೆ. ಅದೇ ಜಾಗಕ್ಕೆ ಒಂದು ಪೈಪ್ ಕಟ್ ಮಾಡಿಕೊಂಡು ನಾವು ಒಂದು ಜಟ್ ಹಾಕೋತೇವೆ. ಅಂದ್ರೆ ಟೀ ಹಾಕ್ಕೊಂಡು ಒಂದು ಈಗೇನು ನಾವು ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ವಿ ಅಂತದಲ್ಲ, ಆ ಕಟ್ ಮಾಡಿರುವಂಥ ಜಟ್ ಏನೈತಲ್ಲ ಆ ಜಟ್ಟನ್ನು ಹಾಕ್ಕೊಂಡಿರ್ತೀವಿ.
ಆ ಪೈಪನ್ನ ಇಲ್ಲಿ ಹಾಕ್ಕೊಂಡು ಅದಕ್ಕೇನಪ್ಪ ಅಂದ್ರೆ ಒಂದು ಕಟ್ಕೋತೇವೆ ಅಂತಂದ್ರೆ ಒಂದು ಹಗ್ಗ ತೊಗೊಂಡು ಅಥವಾ ಒಂದು ತಂತಿ ಇದ್ರೆ ತಂತಿಯಿಂದ ಕಟ್ಕೋಬೇಕು. ಯಾಕಂತಂದ್ರೆ ಅದು ಅಡ್ಡ ಆಗೋದಿಲ್ಲ, ಒಂದು ನೀರಿನ ಪ್ರೆಷರ್ಗೆ ಅಥವಾ ಒಂದು ವೈಬ್ರೇಷನ್ಗೆ ಆಗಲಿ ಒಂದು ಪೈಪ್ ಅಡ್ಡ ಆಗೋದಿಲ್ಲ. ಈ ಥರ ಒಂದು ಕಂಪ್ಲೀಟಾಗಿ ಒಂದು ವಾಲೆಲ್ಲ ಹಾಕ್ಕೊಂಡಾದ್ಮೇಲೆ ಈಗ ನೋಡ್ರಿ ಎಷ್ಟು ಚಂದ ಕಾಣ್ತದೆ ಅಂತೇಳಿ ನಿಮಗೆ ಒಂದು ಜಟ್ಟನ್ನು ಹಾಕ್ಕೊಳ್ಳೋದನ್ನು ಒಂದು ತೋರಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಈಗೇನಪ್ಪ ಅಂದ್ರೆ ಕಂಪ್ಲೀಟಾಗಿ ಒಂದು ವಾಲು ಅಥವಾ ಒಂದು ಟೀಯನ್ನು ಹಾಕ್ಕೊಂಡು ಒಂದು ನೀರು ಬಿಟ್ಟು ನೋಡ್ತಾ ಇದ್ದೀವಿ ನೋಡಿ. ಇದು ಈ ಥರ ಒಂದು ಕಂಪ್ಲೀಟ್ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಕತ್ಲಾದ ಮೂಮೆಂಟಿಗಿತ್ತು, ಆಮೇಲೆ ವಿಡಿಯೋ ಸರಿಯಾದ ರೀತಿಯಾಗಿ ಒಂದು ಕ್ಲಿಯರ್ ಬರಲಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ಈ ಒಂದು ಕೆಲಸನ ನೋಡ್ರಿ ಕಂಪ್ಲೀಟಾಗಿ ಒಂದು ಮುಗಿಸ್ಕೊಂಡು ಒಂದು ಸ್ಟಾರ್ಟ್ ಮಾಡಿದ್ದೀವಿ, ನೀರು ಹಾಯ ಬಿಡ್ತಾ ಇದ್ದೀವಿ ಅಂತಂದ್ರೆ ಈಗ ನೋಡ್ರಿ ಕಾಣಿಸ್ತದೆ ಅನ್ಕೊಂತೀನಿ. ಈಗ ಎಷ್ಟು ಚಂದ ನೀರು ಬೀಳ್ತೈತಿ. ಈ ಒಂದು ನೀರು ಏನಪ್ಪ ಅಂತಂದ್ರೆ ಒಂಥರ ಈಗ ಒಂದು ಭೂಮಿಗೆ ಒಂದು ಕೃತಕ ಮಳೆ ಇದ್ದಂಗೆ ರೀ. ಅಂದ ಯಾವ್ದು ಈಗ ಒಂಥರ ಈ ಮಳೆ ರೀತಿಯಾಗ ಒಂದು ಫೀಲ್ ಕೊಡುತ್ತಲ್ಲ ಈ ಒಂದು ಗಿಡಕ್ಕಾಗಲಿ ಒಂದು ಭೂಮಿಗೆ, ಆ ಥರ ಒಂದು ಈ ಒಂದು ಫೀಲ್ ಬರ್ತೈತಿ ಅವಕ್ಕೆ. ಅಂದ್ರೆ ಸೇಮ್ ಮಳೆ ಬಂದಂಗೆ ರೀ, ಒಂದು ಜಿಟಿ ಜಿಟಿ ಮಳೆ ಏನಂತಾರಲ್ಲ, ಆ ಜಿಟಿ ಜಿಟಿ ಮಳೆ ಥರ ಯಾವ ಥರ ಇರ್ತೈತಲ್ಲ ಆ ಥರ. ಈಗೇನಪ್ಪ ಅಂದ್ರೆ ಇದಕ್ಕಿಂತ ಇನ್ನೂ ಸ್ವಲ್ಪ ಕ್ಲಿಯರ್ ಆಗಿ ನಾವು ಮೊದಲಿಗೆ ಅಡಿಕೆ ಗಿಡ ಹಚ್ಚಿಲ್ಲ, ಆ ಜಾಗ ತೋರಿಸ್ತೀನಿ ನೋಡ್ರಿ. ಈ ಜಾಗ ಒಂದೇನೈತಲ್ಲ ಈ ಒಂದು ಇದು ನೋಡ್ರಿ ಎಷ್ಟು ಕ್ಲಿಯರ್ ಆಗಿ ಕಾಣ್ತೈತಿ. ಈ ಒಂದು ಅಡಿಕೆಯನ್ನು ಹಚ್ಚಿಲ್ಲ, ಈಗ ಅಡಿಕೆ ಹಚ್ಚಿರುವಂಥ ಜಾಗ ಇತ್ತು ತೋರಿಸ್ತಾ ಇದ್ರದ್ದು. ಎಷ್ಟು ಚೆಂದಾಗಿ ಒಂದು ಜಟ್ಟನ್ನ ನೀರು ಬರ್ತದೆ ನೋಡ್ರಿ. ಈಗೇನಪ್ಪ ಅಂತಂದ್ರೆ ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ನಿಮಗೊಂದು ಹೆಂಗೆ ಅನಿಸ್ತಪ್ಪ ಅಂತೇಳಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಟಾಟಾ, ಬಾಯ್ ಬಾಯ್.